ಈಗಲೇ ಪಾಪ ಮಂಜ, ಈಗಲೇ ಹೇಳ್ತೀನಿ ನೋಡು, ನೀನು ಊರಾಗ ಆಡ್ದಂಗೆ ಕೋತೆ ಅವತಾರಗಳನ್ನ ತುಮಕೂರಾಗ ಆಡಿದ್ರೆ ಸರಿಯಾಗಕ್ಕಿಲ್ಲ. ಹ್ಮ್, ನಾನೇನು ಮಕ ಮಾರೆ ನೋಡಲ್ಲ, ಏರಿಕೆ ಬಿಡ್ತೀನಿ. ಹ್ಮ್, ಅಂಗಡಿ ಮಂತಕ್ ಹೋಗೋದು, ಅದ್ ಬೇಕು ಅಂಬೋದು, ಇದು ಬೇಕು ಅಂಬೋದು, ಚಾಕ್ಲೇಟ್ ಬೇಕು ಅಂಬೋದು, ಹಾ ಅವೆಲ್ಲ ಅಮ್ಮಂಗಿಲ್ಲ. ಬಸ್ಸು ಲಾರಿಗಳೆಲ್ಲ ಓಡಾಡ್ತಿರ್ತಾವಲ್ಲಿ, ಮಕ್ಳು ಕಳ್ರ ಇದಾರೆ. ನೀನೇನೋ ನಮ್ಮ ಮನೆ ಬಿಟ್ಟು ಆ ಕಡೆ ಈ ಕಡೆ ಹೋದ್ರೆ ಹಿಡ್ಕೊಳ್ಳದೆ ಹೋಗ್ಬಿಡ್ತಾರೆ. ಹಾ, ಮಂತಾಗಿದ್ರೆ ಸರಿ, ಇಲ್ಲ ಅಂದ್ರೆ ಹೇಳು, ಕೋತೆ ಅವತಾರಗಳನ್ನ ಆಡ್ತೀನಿ ಅಂತಂದ್ರೆ ಇಲ್ಲೇ ಬಿಟ್ಟು ನಾನು ಒಬ್ಳೇ ಹೋಗ್ತೀನಿ ತುಮಕೂರಿಗೆ ಮಾಮಾರ್ ಮಂತಕ್ಕೆ. ಹೆಂಗ? ಹ್ಮ್, ಅವೆಲ್ಲ ಆಡಂಗಿಲ್ಲ. ಭಯವಾಗಿ ಬರ್ಬೇಕು, ನಾನು ಹೇಳ್ದಂಗೆ ಕೇಳ್ಬೇಕು, ವಾಪಸ್ ಬರ್ಬೇಕು ಅಷ್ಟೇನ. ಹ್ಮ್ ಯಮ್ಮ, ನಾನು ಏನು ಮಾಡಲ್ಲ ಕಣಮ್ಮ, ನೀನ್ ಹೆಂಗ್ ಹೇಳ್ತಿ ಹಂಗೆ ಇರ್ತೀನಿ. ಹ್ಮ್, ಅಲ್ಲಿ ತೀಟ್ಕೆ ಮಾಡಲ್ಲ ನಾನು, ನೀನ್ ಹೆಂಗ್ ಹೇಳ್ತಿ ಅಲ್ಲಿ ಇರ್ತೀನಿ, ನಿನ್ ಜೊತೆಗ್ ಬರ್ತೀನಿ, ಮಾಮಾರ್ ಮಂತಾಗ ಇರ್ತೀನಿ, ಹ್ಮ್ ವಾಪಸ್ ಬರ್ತೀನಿ. ಯಮ ಯಮ, ನಿಮ್ಮ ಮಾಮಾರ್ ಮನೆಗಲ್ಲಿ ಟಿವಿ ಐತೇನಮ್ಮ? ಟಿವಿನೂ ಐತೆ, ಎಲ್ಲನೂ ಐತ್ ಕಣ ಅಲ್ಲಿ. ಆ ಪಾಪ ಒಂದ್ ಮಾತು ಹೇಳ್ತೀನಿ ಕೇಳು. ಆ ಅವರು ಟೌನ್ನಾಗಿರೋರು, ಸಿಟಿ ಮನೆ ಅವ್ರದ್ದು. ಹಾ, ಚಂದ ಹಾಕಿರ್ತೈತಿ. ನೀನು ಇಲ್ಲಿ ನಮ್ಮನೆಗೆ ಪೆನ್ ತಕೊಂಡ್ ಗೀಸ್ದಂಗೆ ಗೋಡೆ ಮೇಲೆ ಗೋಡೆ ಮೇಲೆಲ್ಲ ಗೀಸೋದು, ಹಾ ಟಿವಿ ಮೇಲೆಲ್ಲ ಬರೆಯೋದು, ಹಾ ಉಂಡು ಉಂಡಿದ ಕೈಯೆಲ್ಲ ತಕೊಂಡೋಗಿ ಗೋಡೆ ಒರೆಸೋದು, ಅವೆಲ್ಲ ಮಾಡಬಾರ್ದು, ಟೌನ್ ಅದು. ಹಾ, ಅವ್ರು ಬೈಕಂತಾರೆ. ಮಾಮ ಬಂದು ನಮ್ಮನ್ನ ಹೆಂಗ್ ಕರ್ದೊಯ್ಯೈತಿ ಹೇಳು. ಹಾ, ಬಂದು ಬರ್ರಮ್ಮ, ಮಂಜುನು ಕರ್ಕೊಂಬರಮ್ಮ ಅಂತಾನ ಕರ್ದೊಯ್ಯೈತಿ. ನಾವು ಹಂಗೆ ಬೈವಾಗ ಹೋಗ್ಬೇಕು, ಬೈವಾಗ ಬರ್ಬೇಕು. ಅದನ್ ಬಿಟ್ಟು ನಮ್ಗೆ ಇಲ್ಲಿ ನಮ್ಮನೆಗಿದ್ದಂಗೆ ಅಲ್ಲಿ ಇದ್ಬಿಟ್ರೆ ಬೈಕಂತಾರೆ, ಇದ್ಯಾವ್ದಪ್ಪ ಹಳ್ಳಿ ಹುಡ್ಗ ಹಿಂಗ್ ಆಡ್ತೈತೆ, ಹೆಂಗೆ ಹಿಂಗೆ ಅಂತ ಬೈಕಂತಾರೆ. ಹಾ, ಹ್ಮ್, ಹೆಂಗಿರ್ಬೇಕು ಅಂದ್ರೆ ಭಯವಾಗಿರ್ಬೇಕು, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹೆಂಗ್ ಬೇಕಂಗ್ ಉಂಬೋದು, ಯಮೋ ನಂಗೆ ಉಂಬಕ್ಕಿಕ್ಕೆಂಗ್ ಕೊಡಮೋ, ಯಮೋ ನಂಗೆ ಹೊಟ್ಟೆ ಹಸಿದ್ ಕಣಮೋ ಅಮ್ಮಂಗಿಲ್ಲ. ಅಲ್ಲಿ ಹೋದಾಗ ನಾನು ಹೇಳ್ತೀನಿ, ಉಂಬಕ್ಕಿಕ್ತೀನಿ, ಅವಾಗ ಉಣ್ಬೇಕು. ಅದನ್ ಬಿಟ್ಟು ಹೋಗಿ ಅಲ್ಲಿ ಅತ್ತೆ ತಕ ಹೋಗ್ಬಿಟ್ಟು ಅತ್ತೆ ನಂಗೆ ಹೊಟ್ಟೆ ಹಸೈತೆ, ಅದನ್ ಕೊಡು ಇದನ್ ಕೊಡು, ಅದನ್ ಮಾಡು ಇದನ್ ಮಾಡು ಅಂತ ಎಳ್ದಾಡಂಗಿಲ್ಲ. ಹಾ, ನಮ್ಮನೆ ನಮ್ಮನೆ ಅಲ್ಲಪ್ಪ ಅದು, ಮಾಮರ್ ಮನೆ ಬೈಕಂತಾರೆ. ಈಗ ಮಾಮ ನಮ್ಮನಲ್ವೇನಪ್ಪ, ಹೊತ್ತಿಗೆನು ನಮ್ಮಳೆ. ಅದಕ್ಕೆ ನಾವು ಹೆಂಗ್ ಹೋಗ್ಬೇಕು ಹಂಗ್ ಹೋಗಿ ಭಯ ಭಕ್ತಿಯಿಂದ ಇದ್ದು ಬರ್ಬೇಕು. ಆ ಕೆಟ್ಟ ಹೆಸರು ತಕೊಂಡ್ ಬರ್ಬಾರ್ದು, ಸರಿನೇನಪ್ಪ? ಯಾ ಅಮ್ಮ ಯಾತತೆ ಹೇಳ್ತೈತಿ, ನನಗೆ ಗೋಡೆ ಮೇಲೆ ಬರಿಯಲ್ಲ ಸುಮ್ಕಿರ್ ಪೆನ್ ತಕೊಂಡು. ಯಮ ಯಮ, ಏನ್ ಗೊತ್ತೇನವ, ತುಮಕೂರಾಗೆ ಎಷ್ಟ್ ದಿನ ಇರ್ತೀವಮ್ಮ ನಾವು? ಇವತ್ತು ಯಾವಾರಪ್ಪ? ಇವತ್ತು ಸೋಮವಾರ ಅಲ್ವಪ್ಪ? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ವಾಪಸ್ ಬರೋನ್ ತಿರ್ಗ, ಸರಿನಾ? ತುಮಕೂರಾಗೆ ನಾಲ್ಕು ದಿನ ಇರೋದೇನಮ್ಮ? ಯಮೋ ಯಮ ಯಮ ಯಮ, ಏನ್ ಗೊತ್ತೇನವ, ಯಮ ತುಮಕೂರಾಗೆ ಬ ಊರಿಗೆ ವಾಪಸ್ ಬರ್ತೀವಲ್ಲ, ಅವತ್ತು ನಂಗೊಂದು ಬ್ಯಾಟ್ ಬಾಲ್ ಕೊಡ್ಸಮ್ಮ, ವಿಕ್ಕಿ ಬಾಲ್ ಕೊಡ್ಸಮ್ಮ. ಯಮ, ಇಲ್ಲಿ ಆಟ ಆಡಕ್ಕೆ ರಜೆ ಬಿಟ್ಟಾರಲ್ಲ ಇವಾಗ, ನಾನು ಪ್ರದೀಪ ಎಲ್ಲರೂ ಬ್ಯಾಟ್ ಬಾಲ್ ಆಡ್ತೀವಿ ಕಣವ, ಅದಕ್ಕೆ ಬ್ಯಾಟ್ ಕೊಡಿಸ್ತೀಯಲ್ಲ ಕಣಮ್ಮ ನೀನು? ನೀನ್ ಬ್ಯಾಟ್ ಕೊಡಿಸ್ತೀನಿ ಅಂತಂದ್ರೆ ನಾನು ತೀಟಿ ಏನು ಮಾಡಲ್ಲ, ಯಾತು ಮಾಡಲ್ಲ, ನೀನ್ ನಿನ್ ಜೊತೆಗೆ ಇರ್ತೀನಿ, ನೀನ್ ಹೆಂಗ್ ಹೇಳ್ತಿ ಹಂಗೆ ಕೇಳ್ತೀನಿ. ಹ್ಮ್, ಈಗ ನೋಡು, ಈಗ ನೋಡು, ಇದೇ ಆಗಲ್ಲ ನನಗೆ. ಹ್ಮ್, ಬ್ಯಾಟ್ ಕೊಡ್ಸು, ಬಾಲ್ ಕೊಡ್ಸು, ಅದನ್ನ ಕೊಡ್ಸು, ಇದನ್ನ ಕೊಡ್ಸು ಅಂತ ಅಳ್ತಾ ಕುಕ್ಕಂಬೋದು, ರೋಡ್ನಾಗ ಬಿದ್ದು ಒದ್ದಾಡೋದು ಇವೆಲ್ಲ ಮಾಡಂಗಿದ್ರೆ ನೀನು ತುಮಕೂರಿಗೆ ಬರ್ಲೇಬೇಡ, ನಾನು ಒಬ್ಳೆ ಹೋಗಿ ಬರ್ತೀನಿ. ಓ ಈಗಲೇ ನನ್ನ ತಾಯಿ ಬಸ್ ಚಾರ್ಜಿಗೆ ದುಡ್ಡಿಲ್ಲ ಸುಮ್ಕಿರು. ಹ್ಞೂ ಅಜ್ಜಿನ ಅಕ್ಕೆ ಕಳ್ಸಿರೋದು ಪ್ರಮೀಳೆ ತತ್ತಕ್ ಹೋಗಿ ಬಸ್ ಚಾರ್ಜಿಗೆ ದುಡ್ಡು ಇಸ್ಕೊಂಬ ಹೋಗಂತಾನೆ. ನಿಮ್ಮ ಅಪ್ಪ ಯಾತನ ಒಂದ್ ರೂಪಾಯಿ ಕೊಡ್ತಾನೆ ಇರಲ್ಲ ಮಂಜ. ಏ ನನ್ನ ನೀನು ಅಲಿಬ್ಯಾಡ್ದು. ಇಂಥವೆಲ್ಲ ಕೇಳಂಗಿದ್ರೆ ನಿಮ್ಮ ಅಪ್ಪನ ಕೇಳ್ಬೇಕು, ನಿಮ್ಮ ತಾತನ ಕೇಳ್ಬೇಕು. ನಿಮ್ಮ ತಾತ ಇವಾಗ ಬಡನಹಳ್ಳಿ ಜಾತ್ರೆಗೆ ಹೋಗೈತೆ, ನಿಮ್ಮ ಅಪ್ಪ ಬಂದಾಗ ಕೇಳು. ಈಗ ತುಮಕೂರಿಂದ ಬರ್ತೀವಲ್ಲ, ಅವಾಗ ಬೇಕಾದ್ರೆ ನಿಮ್ಮ ಅಪ್ಪನ ಕೇಳು. ಹ್ಞೂ ನನ್ನ ತಗಿನ ಬಸ್ ಚಾರ್ಜಿಗೆ ದುಡ್ಡಿಲ್ಲ, ಆ ಒತ್ತೆ ತಗು ಇರ್ಲಿಲ್ಲ ನಿಮ್ಮ ಅಜ್ಜಿ ತಾಗಿ. ಅದಕ್ಕೆ ಪ್ರಮೀಳಮ್ಮನ್ ತಕ ಹೋಗಿ ಒಂದು ಐನೂರು ರೂಪಾಯಿ ದುಡ್ಡು ಇಸ್ಕೊಂಬ ಅಂತ ಕಳ್ಸಿದೀನಿ. ನೀನು ಇಂಥದ್ರಾಗೆ ಬ್ಯಾಟ್ ಕೊಡ್ಸು ಬಾಲ್ ಕೊಡ್ಸು ಅಂದ್ರೆ ಹ್ಮ್ ನಮ್ ತ ದುಡ್ಡಿದ್ದ ನಾವು ತಾಂಬಕ್ ಸುಮ್ಕಿರಪ್ಪ ನೀನು, ಹಂಗೆಲ್ಲ ಆಟ ಮಾಡಬೇಡ. ಹ್ಮ್ ಸರಿ ಬಿಡ ಮಾತು, ನಾನೇನ್ ಕೇಳಲ್ಲ, ಅದಕ್ಕೆ ಯಾಕಂಗ್ರೆ ಇರ್ತೀಯ? ನೀನ್ ಮೊದ್ಲೇ ನನ್ ತಗ ದುಡ್ಡಿಲ್ಲ ಅಂದಿದ್ರೆ ನಾನೇನ್ ಕೇಳ್ತಿರ್ಲಿಲ್ಲ. ಹ್ಮ್ ತುಮಕೂರ್ಗೆ ಹೊರಟಿದ್ದಲ್ವೇ, ಅದಕ್ಕೆ ನಿನ್ ತಗ ದುಡ್ಡು ಐತೇನೋ ಅಂತ ಕೇಳ್ದೆ. ಸರಿ ಬಿಡ ಆತು, ನಾನು ಕೇಳಲ್ಲ. ಇನ್ನೊಂದ್ ತಿರ್ಗಾ ಯಾವಾಗ ನಿನ್ ತಗ ದುಡ್ಡು ಇರ್ತೈತಲ್ಲಮ್ಮ, ಅವಾಗಲೇ ಕೊಡ್ಸು ಬ್ಯಾಟು ಬಾಲುನು. ಹ್ಮ್ ಪಾಪ ನಿನ್ ತಗ ದುಡ್ಡಿಲ್ಲ, ಹಂಗಾರೆ ಅಜ್ಜಿ ಪ್ರಮೀಳತೆ ತಗ ದುಡ್ಡು ಇಸ್ಕೊಂಬರಕ್ ಹೋಯೈತೆ. ಯಮ್ಮೋ ನಂಗೇನು ಕೊಡಿಸ್ಬೇಡ ಕಣಮ್ಮ, ನಿನ್ ಜೊತೆಗೆ ಬರ್ತೀನಿ, ಸುಮ್ಮನೆ ಬರ್ತೀನಿ. ಹ್ಮ್ ಪಾಪ ಮಂಜಣ್ಣ ಬೇಜಾರ್ ಮಾಡ್ಕೋಬೇಡ ಕಣಪ್ಪ, ನನ್ ಬಂಗಾರ ಅಲ್ವೇ ನೀನು, ಬೇಜಾರ್ ಮಾಡ್ಕೋಬೇಡ. ಒಂದ್ ಮಾತು ಹೇಳ್ತೀನಿ ಕೇಳು. ಈಗ ಇದಾವಲ್ಲ ಹಳೆ ಇದಾವಲ್ಲ, ಅದ್ರಾಗೆ ಆಟ ಆಡ್ಕ. ನೀನ್ ದೊಡ್ಡನಾಗ್ತಲ್ಲ ಅವಾಗ ಚಂದಕ್ಕೆ ಓದಿ ಬರ್ದು ಒಂದ್ ಕೆಲಸ ತಕೊಂಡು ಆಮೇಲೆ ನಿನಗೆ ಕಣ್ಣಿಗೆ ಬೇಕಾದ್ದು ನಿನ್ಗೆ ಏನು ಅನ್ನಿಸ್ತೈತೋ ಎಲ್ಲ ತಾಮೆಂತೆ ಸುಮ್ಕಿರು. ಹ್ಞೂ ಇವಾಗ ಎಲ್ಲ ಕೇಳ್ಬೇಡ ಕಣಪ್ಪ, ಯಾಕಂದ್ರೆ ನಮ್ಮ ಮನೆಗೆ ಪರಿಸ್ಥಿತಿ ಹಂಗಿಲ್ಲ ಇವಾಗ. ಹ್ಞೂ ದುಡ್ಡು ಕಾಸ್ನಾಗೆ ಬಲು ನೊಂದು ಬಿಟ್ಟಿದೀವಿ. ನಾನಾಗಿರೋದಕ್ಕೆ ನಿಮ್ಮ ಅಪ್ಪ ಇಂತಾಗ ಇನ್ನೂ ಒದ್ದಾಡ್ತಿರೋದೇನ. ನಿಂಗೂ ಗೊತ್ತೈತಲ್ಲ ನಿಮ್ಮ ಅಪ್ಪ ಕುಡಿದು ಬಂದು ಏನು ಮಾಡ್ತಾನೆ ಅಂತಾನೆ. ನಿಮ್ಮ ಅಪ್ಪಯ್ಯನಂತಾರೆ ಮನೆಗೆ ಇದ್ಬಿಟ್ರೆ ಎಲ್ಲ ಮಕ್ಕಳ ಪರಿಸ್ಥಿತಿನೂ ಹಿಂಗೆ ಆಗೋದು. ಬರೇ ಕುಡಿಯೋಕೆ ದುಡಿತಾನೆ ನಿಮ್ಮ ಅಪ್ಪಯ್ಯ. ಇನ್ನೇನು ನಮಗೆ ನನಗೆ ಹತ್ತು ಮಾಡಿಸ್ಲಿಲ್ಲ, ನಿನಗೇನು ಮಾಡಲಿಲ್ಲ, ಹಾಂ ಅಪ್ಪ ಅಜ್ಜಿಗೂ ಏನು ಮಾಡಲಿಲ್ಲ, ತಾತಗೂ ಏನು ಮಾಡಲಿಲ್ಲ, ಹಿಂಗೇ ಬಂದ್ಬಿಟ್ಟ ನಿಮ್ಮ ಅಪ್ಪಯ್ಯ. ಅದಕ್ಕೆ ನಮಗೂ ನೆಮ್ಮದಿನೂ ಕಮ್ಮಿ, ದುಡ್ಡು ಕಾಸ್ನಾಗೂ ಪರಿಸ್ಥಿತಿ ಚಂದಾಕಿಲ್ಲ. ನೀನು ದೊಡ್ಡನಾಗು, ಚಂದಾಕ್ ಓದು, ಬುದ್ಧಿವಂತನಾಗು, ಆಮೇಲೆ ಎಲ್ಲ ನಿನ್ ತಕ್ ಬತ್ತೈತಿ. ಸರಿನೇನಪ್ಪ, ಬೇಜಾರು ಮಾಡ್ಕೋಬೇಡ. ಬಾ ಇವಾಗ ತುಮಕೂರ್ಗೆ ಹೋಗೋಣ. ಮಾಮರ್ ಮಂತಕ್ ಹೋಗಿ ಮಾಮನ್ನ, ಆ ಮಾಮ ನಿನಗೆ ಮಾಮ ಆಗ್ಬೇಕು, ನನಗೆ ಅಣ್ಣಯ್ಯ ಆಗ್ಬೇಕು, ಹಾ ನಿನಗೆ ಅತ್ತೆ ಆಗ್ಬೇಕು, ನನಗೆ ಅತ್ತಿಗೆ ಆಗ್ಬೇಕು. ಹ್ಞೂ ಹೋಗಿ ಅವ್ರ ಮಂತಕ್ ಹೋಗಿ ಹ್ಞೂ ಒಂದ್ ಎರಡು ಮೂರು ದಿನ ಇದ್ದು ಹ್ಞೂ ಬರೋಣ ಬಾರಪ್ಪ. ಸರಿ ಕಣ ಮಾತು, ನೀನು ಹೆಂಗೆ ಹೇಳ್ತಿ ಹಂಗೆ ಕೇಳ್ಕೊಂಡಿರ್ತೀನಿ. ಯಮ್ಮ ನಾನು ತೀಟ್ಗೆ ಮಾಡ್ತೀನಿ ಅಷ್ಟೇನಾ? ಹ್ಞೂ ಹುಡುಗರ್ ತಕ್ಕ ತೀಟ್ಗೆ ಮಾಡ್ತೀನಿ, ಆದ್ರೆ ಓದೋ ವಿಚಾರದಾಗೆ ನಾನು ಚೆನ್ನಾಗೇ ಓದ್ತೀನಿ ಕಣಮ್ಮ. ಹ್ಞೂ ಸ್ಕೂಲಾಗೆ ನಾನು ಇಂಗ್ಲೀಷ್ ಚೆನ್ನಾಗಿ ಮಾತಾಡೋದು, ಹ್ಞೂ ಓದೋದ್ರಾಗೂ ಅಷ್ಟೇ. ಮೊನ್ನೆ ಟೆಸ್ಟ್ ಮಾಡಿರ್ ಕಣಮ್ಮ, ಟೆಸ್ಟ್ನಾಗೂ ನಾನೇ ಪಾಸ್ ಆಗಿರೋದು, ಎಲ್ಲರಿಗೂ ಜಾಸ್ತಿ ನಾನೇ ಮಾರ್ಕ್ಸ್ ತಗೊಂಡಿರೋದು. ಹಾಂ ನೀನು ಹೇಳ್ದಂಗೆ ನಾನು ಚೆನ್ನಾಗೇ ಓದಿ ದೊಡ್ಡ ಆಫೀಸರ್ ಆಗ್ತೀನಿ ಸುಮ್ಕಿರಮ್ಮ. ಹ್ಞೂ ಇಲ್ಲ ಇದ್ಯಾಕ್ರೆ ಮಣಿ ಇನ್ನು ಇಲ್ಲೇ ನಿಂತಿದ್ದೀರಾ? ಯಾಕೆ ಹಿಂಗ್ ಸಪ್ಪು ನಿಂತ್ಕೊಂಡಿದ್ದೀರಾ? ಆ ಬರ್ರಿ, ಟೈಮ್ ಆಗಲ್ವೇ, ಬರ್ರಿ ಹೋಗ್ ಬರ್ರಿ, ಬಿಸ್ಲಾಕೈತಿರ್ಗ. ಅಲ್ಕಣತೆ, ಆ ಯಪ್ಪಗೊಂದ್ ಮಾತು ಹೇಳ್ಬೇಕಾಯ್ತು. ತಿರ್ಗಾ ಉರ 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 ಅಂಬೋದು, ಕುಡಿದು ಬಂದ್ ಜಗಳ ಮಾಡೋದು ಮಾಡ್ತಾನ ಯಪ್ಪ. ಅದಕ್ಕೆ ಹುಡುಗನ್ ಕಳ್ಸಿ ಒಂದ್ ಮಾತು ಹೇಳನೆ, ತುಮಕೂರ್ಗೆ ಹೋಗಿ ಬರ್ತಾ ಇದ್ದೀವಿ ಅಂತಾನ. ಸುಶೀಲಮ್ಮ, ನಾನೆಲ್ಲ ಹೇಳ್ಕೊಂತೀನಿ ಸುಮ್ಕಿರು. ಅವನೇನು ಬಸ್ ಚಾರ್ಜ್ ಹಂಚ್ಕೊಡಂಗ ಇದ್ದಾನೆ, ಅದು ಮಾಡಂಗ ಇದ್ದಾನೆ, ಇದನ್ ಮಾಡಂಗ ಇದ್ದಾನೆ, ಅವ್ನಿಗೆ ಹೇಳಕ್ಕೆ ನನಗೆ ಹೇಳಿಲ್ವೇ ನೀನು? ಹಾ, ಹಂಗಾರೆ ನಾನು ಮನೆ ಈ ಮನೆಗೆ ನಂದೇನ್ ಮಾತು ನಡೆಯಲ್ವೇ? ಸುಮ್ಕಿರಮ್ಮ, ನಾನೆಲ್ಲ ಹೇಳ್ತೀನಿ ಅವಂತಾಗೆ. ನೀನು ಸುಮ್ಮನೆ ಆರಾಮಾಗಿ ಹೋಗ್ಬಾ ತುಮಕೂರಿಗೆ ಹೋಗಿ ಅಣ್ಣಯ್ಯರ ಮನೆಗೆ ಒಂದೆರಡು ದಿನ ಇದ್ ಬಾ ನೆಮ್ಮದಿಯಾಗಿ. ನಿಂದು ಇದ್ದಿದ್ದೆ ದಿನ ಬದುಕು ಬಾಳು. ಇಲ್ಲಿ ಅವ್ನ್ ಕುಡ್ಕ ಗಂಡನ್ ಕಟ್ಕೊಂಡು ಅನುಭವಿಸಿದ್ ಸಾಕು, ಹೋಗ್ಬಾ ಒಂದ್ ನಾಲ್ಕೈದು ದಿನ ಇದ್ದು ಚಂದಕ್ ನೆಮ್ಮದಿಯಾಗಿ ಇದ್ ಬಾ. ಮನೆ ಕಡೆದೇನು ನಿನ್ ಟೆನ್ಷನ್ ತಾಮಕ್ ಹೋಗ್ಬೇಡ. ಸುರ್ಕಣತೆ ಆತು. ಆ ಅಪ್ಪ ಇನ್ನೇನಿಲ್ಲ, ತಿರುಗ್ ಬಂದ ಮೇಲೆ ಉರ ಉರ ಅಂಬೋದು, ಜಗಳ ಮಾಡೋದು ಮಾಡ್ತಾನೆ. ನನ್ಗೆ ಹೇಳ್ದಂಗೆ ಹೆಂಗ್ ಹೋಗಿದ್ದೆ ಹಂಗೆ ಹಿಂಗೆ ಅಂತಾನ ಕ್ಯಾತೆ ತೆಗಿತಾನೆ. ಹತ್ಕರ್ದ ನನಗ್ ಭಯ, ಒಂದ್ ಮಾತು ಹೇಳೆ ಹೋಗನೇನೋ ಅಂತಾನ. ಥೋ, ನೀನು ಅವೆಲ್ಲ ತಲೆ ಕೆಡಿಸ್ಕೋಬೇಡ, ನಾನು ಅವನಿಗೆಲ್ಲ ಹೇಳ್ತೀನಿ, ಬೈಯೋದು ಇಲ್ಲ ಏನು ಮಾಡಲ್ಲ ಅವನು. ನಿನ್ ನೆಮ್ಮದಿಯಾಗ ಹೋಗ್ಬಾ. ಅಮ್ಮಣಿ, ಪ್ರಮೀಳ ಮುಂತಾಗೆ ಒಂದ್ ಸಾವಿರ ರೂಪಾಯಿ ಇಸ್ಕೊಂಬಂದಿದ್ದೀನಿ. ಆ ಹುಡುಗ ಅವತ್ತು ಸಿರಾಕ್ ಹೋದಾಗಲೇನ ಕೇಳ್ತಿದ್ದ, ಅಜ್ಜಿ ಅಜ್ಜಿ ನನಗೊಂದು ಬ್ಯಾಟು ಬಾಲು ಕೊಡ್ಸಜ್ಜಿ ಅಂತಾನ. ಅದಕ್ಕೆ ಪಾಪ ಎಷ್ಟೊಟ್ಟೆ ಬರ್ಬೇಕಾರೆ ಆ ತುಮಕೂರಾಗೆ ಕೊಡಿಸ್ಕೊಂಬ ಬ್ಯಾಟು ಬಾಲು. ಹಾಂ, ಭಯವಾಗ ಹೋಗಿ ಬರ್ರಿ. ಹ್ಮ್ ಏನು ಆತಾತ್ರವಾಗಿ ಹೋಗೋದು ಆತಾತ್ರವಾಗಿ ಬರೋದು ಮಾಡಬೇಡ್ರಿ. ಹೋಗಿ ಒಂದ್ ಎರಡು ದಿನ ನೆಮ್ಮದಿಯಾಗಿದ್ದು ಬರ್ರಿ. ಲೇ ಪಾಪ ಮಂಜ, ಹ್ಮ್ ಭಯವಾಗಣಪ್ಪ, ನೀನ್ ಇಲ್ಲಿ ಮಂತಾಡ್ದಂಗೆ ಯಾರ್ಕಂಗ್ ಹೋಗ್ಬೇಡ ಅಲ್ಲಿ. ಹಾ, ಆ ಹುಡುಗರ್ ಮಕ್ಳಿಗೆ ಕಲ್ಯಾಸಿ ಅದು. ಹ್ಮ್ ಕಿಟ್ಕಿಯಾಗ ಅವು ಮೊದ್ಲೇ ಅಲ್ವಾ ಟೌನ್ಗಳಿಗೆ ಕಿಟಕಿ ಅಲ್ಲನ ಗಾಜಿನವು ಅವು. ನೀನ್ ಇಲ್ಲೇ ಊರಾಗ ಎಸ್ತಾಡ್ದಂಗೆ ನಾಯಿ ಕಲ್ಲೆಸಿಯೋದು, ಹಾ ದನ ಬಂದ ಕಲ್ಲೆಸಿಯೋದು ಮಾಡಕ್ ಹೋಗ್ಬೇಡ. ಅವ್ ಕಿಟಕಿ ಪಟ್ಕಿಗ್ ಬಿದ್ರೆ ಬೈತಾರ ಅವ್ರು, ಹಿಡ್ಕೊಂಡು ಒಯ್ದ್ ಬಿಡ್ತಾರೆ. ಹೆಂಗ ತುಮಕೂರಾಗೆ ಭಯವಾಗಿರ್ಬೇಕು. ಆ ಹ್ಮ್ ಅಮ್ಮ ಹೆಂಗ್ ಹೇಳ್ತಾಳ ಹಂಗ್ ಕೇಳ್ಕೊಂಡಿರ್ಬೇಕು. ಅದನ್ ಬಿಟ್ಟು ನೀನ್ ಇಷ್ಟದಂಗೆ ರೋಡ್ನ ಕೂಡೋಗೋದು, ಅಲ್ಲಿ ಮೊದ್ಲೇ ಬಸ್ಸು ಆಟ ಲಾರಿಗಳು ಗಾಡಿಗಳೆಲ್ಲ ಓಡಾಡ್ತಿರ್ತವೆ. ಒಂಚೂರು ಆತ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಮ್ಯಾಲ ಹತ್ತಿಸ್ಕೊಂಡು ಅದೇ ಹೋಗ್ಬಿಡ್ತಾರೆ. ಹೆಂಗ ಅಮ್ಮಣಿ ಹುಡುಗ ಹುಷಾರ್ ಕಣಮ್ಮು. ಹ್ಞೂ ಇನ್ನೇನು ಬಸ್ ಚಾರ್ಜ್ ಇನ್ನೇ ಆತು. ಹೋಗ್ ಆಧಾರ್ ಆಧಾರ್ ಕಾರ್ಡ್ ತೋರಿಸಿ ಪ್ರಿಯ ಕರ್ಕೊಂಡು ಹೋಗ್ತಾರೆ. ಇನ್ನು ಆಟೋ ಚಾರ್ಜ್ ಅಷ್ಟೇನ. ಹಾ ಬೈವ ಹೋಗಿ ಬೈವಾಗ ಬರ್ರಿ, ಒಂದ್ ಸಾವಿರ ರೂಪಾಯಿ ಇಸ್ಕೊಂಬಂದಿದ್ದೀನಿ ಕೊಡ್ತೀನಿ. ಹಾ ಹ್ಮ್ ಆಮೇಲೆ ಬೇಕಾರೆ ಪ್ರಮೀಳಮ್ಮಂಗೆ ನಿಧಾನ ಕೊಟ್ರಾತು, ಕೂಲಿ ಪಾಲಿ ಹೋಗಿದ್ದು ಯಾರನ್ನ ಕೊಡ್ತಾರಲ್ಲ ಹೂವು ಪಾವ ಕಟ್ಟಿದ್ದು ಅವು ಕೊಟ್ಕೊಂಬನ. ಅದಿರ್ಲಿ ಬಿಡು, ಹೆಂಗ ನಾನು ತೀರಿಸ್ಕೊಂತೀನಿ. ಹುಡುಗನ್ನ ಬ ಜಾಪಾನ ಕರ್ಕೊಂಡು ಕರ್ಕೊಂಬರಮ್ಮ. ಹಾ ಸರಿ ಕಣಜ್ಜಿ ಆತು. ನೀನ್ ಹೆಂಗೆ ಹೇಳ್ತಿ ಹಂಗೆ, ನಾನು ಎಲ್ಗೂ ಹೋಗಲ್ಲ ಸುಮ್ಕಿರು. ಅಮ್ಮನಿಂದ ಹೋಗ್ತೀನಿ, ಅಮ್ಮನಿಂದ ಬರ್ತೀನಿ. ಹಾ
ಓಹೋ, ಎಲ್ಗ ಹೊಲ್ಟೈತೆ ಸವಾರಿ? ಆ ಹೊಲ್ಟೈತಪ್ಪ ಸವಾರಿ. ಲೇ ಲೇ ನನ್ನ ಮಗನೇ ಮಂಜ, ಎಲ್ಗ ಹೊಲ್ಟಿರೋದ್ ನೀವು? ಸುಶೀಲಿ, ಏನೇ ಬ್ಯಾಗನಾಗ ಬಟ್ಟೆ ಗಿಟ್ಟೆ ತುಂಬ್ಕೊಂಡು ಹೊಲ್ಟ್ಬಿಟ್ಟಿದ್ಯೋ? ಆ ಏಕೆ ನನ್ನ ಮೇಲೆ ಮುಂಚ್ಕೊಂಡೇನ ನಿಮ್ಮ ಅಪ್ಪಯ್ಯನ ಮನ್ಗೆ ಹೋಗ್ತಿದ್ದೆ, ತವ್ರ ಮನ್ಗೆ? ಏ ನೀನೆಲ್ಲ ಹೋಗ್ತೀಯ ಬಿಡು, ನಾನೇ ಕಳಿಸಿರು ನೀನು ನಿಮ್ಮ ಅಪ್ಪಯ್ಯರ ಮನೆಗೆ ಹೋಗಲ್ಲ. ಏ ಮಜ್ ಮಂಜ ನನ್ನ ಮಗನೇ, ಎಲ್ಗೋ ಹೋಗ್ತಿರೋದು ನೀವು?
ಯಪ್ಪ ಯಪ್ಪ, ನಾನು ಅಮ್ಮಯ್ಯನೂ ತುಮಕೂರ್ಗೆ ಹೋಗ್ತಾ ಇದ್ದೀವಿ. ಮನೆ ದಿನ ಪ್ರಕಾಶ್ ಮಾಮ್ ಬಂದಿತ್ತು. ಪ್ರಕಾಶ್ ಮಾಮ್ ಬಂದು ಬರ್ರಿ ಒಂದ್ ಎರಡ್ ಮೂರ್ ದಿನ ಇದ್ ಬರ್ರಿ ನಿಂತಿರಿ ತುಮಕೂರಾಗೆ ನಮ್ಮ ಮನೆಗೆ ಅಂತನ ಕರ್ದೋತು. ಅದಕ್ಕೆ ಅಜ್ಜಿನೂ ಹೋಗ್ ಬರ್ರಿ ಅಂತ ನಾನು ಅಮ್ಮಯ್ಯ ಹೋಗ್ ಬರ್ತೀವಿ ಕಣಮ್ಮ, ಅಲ್ಲ ಹೋಗ್ ಬರ್ತೀವಿ ಕಣಪ್ಪ.
ಓಹೋ, ಹಂಗಾರೆ ಸುಶೀಲಿ ಅಣ್ಣಯ್ಯನ ಮನೆಗೆ ಹೋಗಿ ಬರ್ತಾಳೇನು? ಆ ಯಾರೋ ಬ್ಯಾಂಕ್ನಾಗ ಕೆಲಸ ಮಾಡ್ತಾರಲ್ಲ ಪ್ರಕಾಶ, ಪ್ರಕಾಶರ ಮನೆಗೆ ಹೋಗ್ತಿರೋದು? ಆ ಹೋಗು ಹೋಗು. ಅಲ್ಲ, ಮನೆಗೊಬ್ಬ ನಾನು ಗಂಡಸಿದ್ದೀನಿ, ಆ ನನಗೊಂದು ಮಾತು ಹೇಳ್ಬೇಕು ಅಂಬುದೇನ ಒಂದೀಟು ಗೊತ್ತಾಗಲಿಲ್ವೇನಲ್ಲಿ? ಆ ಭಯ ಇಲ್ಲ, ಬೊಗ್ತಿ ಇಲ್ಲ. ಆ ಎಲ್ಗಾರ ಹೊಲ್ಟಾಗ ಗಂಡಸ್ರಿಗೆ ಹೇಳ್ಬೇಕು ಅಂಬುದೇನ ಒಂದೀಟನ ಭಯ ಐತೇನೆ ನಿನಗೆ? ಆ ಸರಿ ಆಯ್ತು, ನಿಂಗೆ ಇಷ್ಟ ಬಂದಂಗೆ ಮೆರೆದಾಡು, ಇಷ್ಟ ಬಂದಂಗೆ ಕುಣಿದಾಡು. ಆ ನನ್ಗೇನು ಹೇಳ್ಬೇಡ, ಹೋಗೋದು ಹೆಂಗೆ ಹೋಗ್ತೀಯ ನೀನು?
ಅಲ್ಲ, ನಾನು ಹೇಳ್ಬೇಕು ಅಂತಾನೆ ಇದ್ದೆ, ಇವತ್ತೇ ನಾನು ಹೇಳ್ತೀನಿ ನೀನು ಹೋಗು ಅಂತಂತು. ಅದಕ್ಕೆ ನಾನು
ಮುಚ್ಚೆ ಬಾಯಿ ಸಾಕು. ಆ ಅತ್ತೆ ಹೇಳ್ತೀನಿ ಅಂತಂತೆ. ಯಾಕೆ ನೀ ಹೇಳಿರ್ ನಿನ್ನ ಬಾಯಿಗೇನು ಮುತ್ತುದ್ರುತ್ತವ? ಏ ನಿನ್ನವೆಲ್ಲ ನಾ ನಾಟಕಗಳೆಲ್ಲ ನನಗೆ ಗೊತ್ತು ಕಣಿ. ಆ ಏ ಬಿಡು, ಆ ನನ್ನ ಮಗ ಕುಡುಕ ನನ್ನ ಮಗು ಏನು ಹೇಳೋದು? ಆ ಆ ಅವಂದೇನು ನಡೀತೈತಿ ಎಂಬತಕ್ಕ ನೀನು ಯೋಚನೆ ಮಾಡ್ತಿದ್ದ ಇಲ್ವೇ? ತೋರಿಸ್ತೀನಿ, ಇವನ್ ಕುಡ್ಕೊಂಡ್ ಬೆಲೆ ಏನು ಅಂತ ತೋರಿಸ್ತೀನಿ ಕಣವೇ, ತೋರಿಸ್ತೀನಿ.
ಯಾಕಲ್ಲ ಯಾಕಲ್ಲ ಅಮ್ಮಣಿ ಮೇಲೆ ಹಂಗ್ ನಿಗ್ರಾಡ್ತಾ ಇದೀಯಾ? ಅಮ್ಮಣಿ ಬಾರಿ ಇಲ್ಲಿ, ಹಿಂದಕ್ ಬಾರಿ ಇಲ್ಲಿ. ಯಾಕ ಯಾಕಲ್ಲ ಹಂಗ್ ನಿಗ್ರಾಡ್ತಾ ಇದೀಯಾ? ಹಾ, ನಾನೇ ಕಣ ಹೇಳಿದ್ದು ಹೋಗ್ ಬರ್ರಿ ತುಮಕೂರ್ಗೆ ಹೋಗ್ ಬರ್ರಿ ಅಂತನ ನಾನೇ ಹೇಳಿದ್ದು. ಇನ್ನೇನ್ ಅವ್ರ ಅಪ್ಪಯ್ಯರ ಮನೆಯವ್ರು ಬಂದ್ ಕರಿಯಲ್ಲ, ಹಾ ತವ್ರ ಮನೆಯವರು. ಅದಕ್ಕೆ ಪಾಪ ಆ ಅಪ್ಪ ಬಂದ್ ಪ್ರಕಾಶಪ್ಪ, ಅಮ್ಮಣಿ ಬರ್ರಮ್ಮಣಿ ಒಂದ್ ಎರಡ್ ಮೂರ್ ದಿನ ಇದ್ ಬರ್ರಿ, ನಮ್ಮ ಮನೆಗೆ ನಿನ್ನ ನಿಮ್ಮ ಅಪ್ಪಯ್ಯರು ನಿಮ್ಮ ಅಣ್ಣಯರು ಬಂದ್ ಕರ್ದೋಗಲ್ಲ ಅಂತಾನ. ಆ ಕರ್ದೆ ಅವ್ನ್ ಪ್ರೀತಿಯಿಂದನ. ನಾನೇ ಕಣ ಹೇಳಿದ್ದು ಹೋಗ್ ಬರ್ರಿ ಹೋಗ್ ಬಾರಮಣಿ ಒಂದ್ ಎರಡ್ ಮೂರ್ ದಿನ ಇದ್ ಬಾರಮಣಿ ಅಂತಾನ. ಹಾ ಏನು ನಿಂದು? ಹಾ ಯಾಕೆ ಹಿಂಗ್ರಾಗ ಆಡ್ತಿದ್ಯಾ? ಇನ್ನೇನು ಆ ಎಲ್ಗನ ಹೊಲ್ಟಾಗ ಖರ್ಚಿಗೆ ದುಡ್ಡು ಕೊಡೋಣ, ಬಸ್ ಚಾರ್ಜಿಗೆ ದುಡ್ಡು ಕೊಡೋಣ ಅಂಬೋದು ಅವಿಲ್ಲ. ಎಲ್ಗನ ಹೊಲ್ಟ್ರೆ ಉದ್ದಕ್ಕೂ ಜಗಳಕ್ಕೆ ಬರ್ತಾನೆ ಯಾಕರೆ ಹೊಡಿಯಕ್ಕೆ. ಯಾಕ ನಿನ್ಗೇನ ಅಂತ ಸಮಸ್ಯೆ ಅವಳು ಹೋಗ್ ಬಂದ್ರೆ? ಹಾ
ಮಮ್ಮಿ, ನೀನು ಈ ವಿಚಾರದಾಗ ತಲೆ ಹಾಕಕ್ ಹೋಗ್ಬೇಡ. ಹಾ, ಗಂಡ ಹೆಂಡತಿ ಜಗಳ ಇದು, ನೀನ್ ತಲೆ ಹಾಕಕ್ ಹೋಗ್ಬೇಡ. ಆ ಅಲ್ಲ ಮಮ್ಮಿ, ನನ್ಗೊಂದು ಮಾತು ಹೇಳ್ದಂಗೆ ಹೊಲ್ಟವಳಲ್ಲ. ಆ ಅವಳು ಏನ ಭಯಭಕ್ತಿ ಐತ ಮಮ್ಮಿ? ಆ ನೀನು ಅವಳಿಗೆ ಸಪೋರ್ಟ್ ಮಾಡ್ತಿದ್ಯಾ? ಆ ಮಗುನ್ ಬಿಟ್ಟು ಸೊಸೆಗೆ ಸಪೋರ್ಟ್ ಮಾಡ್ತಿರೋ ಏಕೈಕ ಅತ್ತೆ ಅಂದ್ರೆ ನೀನೊಬ್ಳೆ. ಹಾ, ಸಪೋರ್ಟ್ ಮಾಡು. ನೀನು ನನ್ನ ಕಡೆಗಣಿಸಿದ್ಯಲ್ಲ ಮಮ್ಮಿ, ಎತ್ತ ಮಗುನ್ ನೀನು.
ಮುಚ್ಚಲ ಬಾಯಿ ಕಂಡವ್ರು ಸಾಕು. ಸೊಸೆಗ್ ಸಪೋರ್ಟ್ ಮಾಡ್ತಾರಂತೆ, ಮಗುಗ್ ಸಪೋರ್ಟ್ ಮಾಡಲ್ವಂತೆ. ನಾನು ಇವತ್ತಿಂದ ಅಲ್ಲ, ನಾನು ಅವಳನ್ನ ಮದುವೆ ಮಾಡ್ಕೊಂಡು ಕರ್ಕೊಂಬಂದಲ್ಲ ನೀನು, ಅವತ್ತಿಂದನೂ ಅವಳ ಪರವಾಗಿ ಇರೋದು ನಾನು. ನನಗೆ ನೀನು ಬೇರೆ ಅಲ್ಲ, ಅವಳು ಬೇರೆ ಅಲ್ಲ, ಇಬ್ರು ನೀನ್ ಮಗಿದ್ದಂಗೆ ಅವಳು ಮಗಳಿದ್ದಂಗೆ. ನಾನು ಸೊಸೆ ಅಂತ ಎಂದೂ ಭೇದ ಭಾವ ಮಾಡಿಲ್ಲ ಅವಳಿಗೆ, ನನ್ನ ಮಗಳಿದ್ದಂಗೆ ಅಂತಾನೆ ನಾನು ತಿಳ್ಕೊಂಡಿರೋದು. ಹಾ, ನೀನು ಇನ್ನು ನೀನ್ ಲೋಪರ್ ಬುದ್ಧಿ ಐತಲ್ಲ, ಕುಡುಕ್ ಬುದ್ಧಿ, ನಿನ್ನೆ ಇನ್ನು ಬೈಕಂತೀನ, ಆ ಕ್ಯಾಕುರ್ಸ್ ಮಕ್ಕೋಗಿತೀನಿ ನಿನ್ನ. ಯಾಕೆ ಹೇಳು? ನೀನ್ ನೀನಂತ ಆ ದುರ್ಬುದ್ಧಿ ಕಲ್ತ್ಕೊಂಡಿಜ್ಜ. ಅವಳಾಗಿರೋದಕ್ಕೆ ನಿನ್ನ ಕಟ್ಕೊಂಡು ಈ ವರ್ಷನ ಎಣಗೆ ಹೇಳ್ಕೊಳು, ಬೇರೆ ಯಾವ ಹಣ ಆಗಿಬಿಟ್ಟಿದ್ರೆ ಆ ಇಟ್ಟೊತ್ತಿಗೆ ಎಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಮಂತಕ್ ಹೋಗಿರೋಳು. ಪಾಪ ದೇವ್ರಂತನ ಮಹಾಲಕ್ಷ್ಮಿ ಸಿಕ್ಕವಳು ನಿನಗೆ. ಹಾ, ಚಂದ ಕಾಪಾಡ್ಕೊಂಬದ್ ಬಿಟ್ಟು ನಿನ್ ಟ್ರಿಕ್ ಬಲೇ ಬಲೆ ಅಂತ ಕುಣಿತಿದೀಯ. ಹಾ, ಹೋಗ್ ಬರ್ಲಿ ಸುಮ್ಕಿರೋ ಒಂದ್ ಎರಡ್ ಮೂರ್ ದಿನ. ಆ ಅವಳಿಂದ ಹಾಸ್ಕ್ ಹೋಗ್ಕಳೆ, ಈ ಸಿಕ್ ಬರ್ತಾಳೆ, ಎಲ್ಗ್ ಹೋಗ್ಕಳೆ? ತವ್ರ ಮನೆಯವರು ಕರಿಯಲ್ಲ, ಅಣ್ಣಯರು ಕರಿಯಲ್ಲ, ಅತ್ತೆರು ಕರಿಯಲ್ಲ, ಮಾಮಗಳು ಕರಿಯಲ್ಲ, ಅವಳಿಂದ ಎಲ್ಗ್ ಹೋಗ್ಕಳೆ? ಹಾ, ನಾನೇ ಹೇಳಿದ್ದು ಹೋಗ್ಬಾ ತುಮಕೂರ್ಗೆ ಹೋಗಿ ನಿಮ್ಮ ಅಣ್ಣಯರ ಮನೆ ಒಂದ್ ನಾಲ್ಕೈದು ದಿನ ಇದ್ ಬಾ ಅಂತಾನ. ಆ ಅವಳ ಮೇಲೆ ಜಗಳ ಮಾಡಕ್ ಬಂದೆ, ನಾನೇನ್ ಸುಮ್ಕಿ ಇಮ್ಕಿರಲ್ಲ ನೋಡು. ಓ ಅತ್ತೆ ಬಿಡ, ಅಪ್ಪನ್ ಯಾಕೆ ಬೈತಿ? ಈಗ ಅಪ್ಪಗೆ ಇಷ್ಟವಿಲ್ಲ ಅಂದ್ರೆ ಹೋಗಲ್ಲ ಸುಮ್ಕಿರ್ ನಾವೇನು. ಹ್ಮ್, ಅಯ್ಯಪ್ಪ ಯಾಕನ ರೇಗಾಡ್ತ ನಮ್ಮ ಮೇಲೆ, ನಾವೇನು ಹೋಗಲ್ಲ ಸುಮ್ಕಿರು. ಯಮ್ಮ, ಹಂಗಾರೆ ತುಮಕೂರ್ಗೆ ಹೋಗಲ್ವೇನಮ್ಮ ನಾವು? ಹ್ಮ್, ನಾನು ತುಮಕೂರ್ಗೆ ಹೋಗ್ತೀವಿ ಅಂತ ಹೇಳಿ ಕನ್ನಡಕ ಎಲ್ಲ ಇಕ್ಕೊಂಡು ಹೊಸದೆಲ್ಲ ಜಾಕೆಟ್ ಇಕ್ಕೊಂಡಿದ್ದೀನಲ್ಲಮ್ಮ, ಹಂಗಾರೆ ತುಮಕೂರ್ಗೆ ಹೋಗಲ್ವೇನಮ್ಮ? ಏಯ್ ಸುಮ್ಕಿರ ಮಾಡಿ ನೀನು. ಆ ನೀನ್ ಮಾತ್ ಮಾತ್ಕು ಮಾತ್ ಮಾಕು ಕಣ್ಣಾಗ ನೀರ್ ಹಾಕೊಂಡು ಎದ್ರಕೊಂಡ್ ಕೂಕೊಂಡ್ರೆ ಆಕೈತೆ ಜೀವನ ಮಾಡಕ್ಕೆ? ಸುಮ್ಮ ಕೂರ್ಸ್ಕ ನೀನು. ನಾನೇ ಹೇಳ್ತಾ ಇದ್ದೀನಿ ತಾನೆ, ಹೋಗ್ ಬಾ ಅಂತಾನೆ. ಆ ಯಪ್ಪಂಗ್ ಗಂತಲೇನ ಎದ್ರಕೊಂಡು ಅತ್ತೆ ನಾನು ಹೋಗಲ್ ಕಣತ್ತೆ ಅಂತಂದ್ರೆ ಎದುರುಸರು ಎದುರಿಸ್ತಿರ್ತಾರೆ ಯಾವಾಗ್ಲೂನು. ಹಾ, ಯಾಕೆ ಅವನೇನ ಮನೆಗೆ ದುಡಿತಾನೆ, ಹಾ ರೂಪಾಯಿ ಬದುಕ್ ಮಾಡ್ತಾನೆ, ಅವ್ನು ಹೇಳ್ದಂಗೆ ಯಾಕೆ ಕೇಳ್ಬೇಕು? ಹಾ, ನೀನು ಹೇಳ್ತಾ ಇದ್ದೀನಿ ತಾನೆ, ಹೋಗ್ಬಾ ತುಮಕೂರಿಗೆ ಸುಮ್ನ. ಆ ಹುಡುಗನು ಹೊಲ್ಟವನೇ ಆಸೆಯಿಂದನ ಒಂದ್ ಮೂರ್ನಾಲ್ಕು ದಿನ ಇದ್ದು ಬರ್ರಿ ಅಂತ ಹೇಳಿರೆ ಈಗಾಗಲೇ ನಾವು ರೇಗಾಡೋದಕ್ಕೆ ಹೋಗಲ್ಲ ಅಂತಿದ್ಯ. ಸುಮ್ನೆ ಹೋಗ್ಬಾ ಸುಮ್ನ. ಕೇಳಿಸ್ಕೊಂಡೇನೋ? ಕೇಳಿಸ್ಕೊಂಡೆ ಎಮ್ಮಣ್ಣಂದಿದ್ ಮಾತ? ಹಾ, ನೀನ್ ಹಿಂಗ್ ಕೂಗಾಡೋದ್ ಕರ್ಸಾಡೋದ್ಕೆ ನಾನು ಹೋಗಲ್ಲ ಅಂತಾಳೆ. ಇದು ಗಂಡು ಕೂಡ ಬೆಲೆ ತೂಕ ಏನು ಅಂತ ಹೆಣ್ಮಕ್ಳು. ಹಾ, ಅದನ್ನ ದುರ್ಬಳಕೆ ಮಾಡ್ಕೋಬೇಡ್ರಿ ನಿಮ್ಮಂತ ಗಂಡಸ್ರು. ಹಾ, ಹೆಣ್ತಿರು ಎದ್ರಕಂತಾರೆ, ತಲೆ ತಗ್ಗಿಸ್ ಮಾತಾಡ್ತಾರೆ ಅಂತ ಅಂದ್ರೆ ಅವ್ರೇನ್ ನಿಮ್ಗೆ ಎದ್ರಕೊಂಡು ಮೂಲೆ ಸೇರ್ಕೊಂಡ್ರು ಅಂತ ಅಲ್ಲ, ಗಂಡ್ಗೆ ತಾಳಿ ಕಟ್ಟಿದ ಗಂಡಿ ಕೂಡ ಬೆಲೆ ಅದು. ಅದನ್ನ ಉಳಿಸ್ಕೊಂಬತ್ ಕಲ್ತ್ಕೊಳ್ರಿ ನೀವು. ಹಾ, ಅವಳ ನೋಡು, ಪ್ರೀತಿಯಿಂದನ ವಿಶ್ವಾಸದಿಂದನ ಅವ್ರ ಅಣ್ಣಯ್ಯರ ಮನೆಗೆ ಕಳ್ಸ್ಕೊಂಡ್ ಕೊಟ್ ಬಾ. ಹಾ, ಬಸ್ ಸ್ಟ್ಯಾಂಡ್ ಹೋಗಿ ಬಿಟ್ಟು ಬಾ ನೀನೇನ. ಅದನ್ ಬಿಟ್ಟು ನಾನ್ ಗಂಡಸು, ನನ್ನ ಮಕ್ಕದ ಮೇಲೆ ಮೀಸೆ ಇದಾವೆ ಅಂತ ಹೇಳ್ಬಿಟ್ಟು ನಿಗರಾಡೋದಲ್ಲ. ಹಾ, ಅದಲ್ಲ ಗಂಡುಸ್ಥಾನ. ಹ್ಮ್, ಹೆಂಡ್ತಿನ ಮಕ್ಕಳನ್ನ ತಂದೆ ತಾಯಿನ ಚಂದಕ್ ನೋಡ್ಕೊಂಬುದು ಗಂಡುಸ್ಥಾನ ನಿಜವಾಗ್ಲೂನು. ಹಾ, ನೀನಂತ ಗಂಡಸೆ ಆಗಿದ್ರಿ ಅವ್ರನ್ನ ಪ್ರೀತಿಯಿಂದನ ಕಳ್ಸ್ಕೊಂಡ್ ಕೊಡು.
ಮಮ್ಮಿ, ಆ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯವಾಯಿತಂತೆ. ನನಗೆ ಈ ಚಪ್ರದ ಕೆಳಗಡೆ, ಮನೆ ಮುಂದೆ ಕಟ್ಟಿರೋ ಚಪ್ರದ ಕೆಳಗಡೆ ನಮ್ಮ ತಾಯಿಯಿಂದ ನನಗೆ ಜ್ಞಾನೋದಯವಾಯಿತು. ಆಯಿತು ಮಮ್ಮಿ, ನೀನು ಹೇಳ್ದಂಗೆ ನಾನು ಹೆಂಡತಿ ಮಕ್ಕಳನ್ನ ನಾನು ಪ್ರೀತಿಯಿಂದನೇ ತುಮಕೂರಿಗೆ ಕಳಿಸ್ಕೊಂಡು ಕೊಟ್ಟು ಬರ್ತೀನಿ. ನೀನು ತಲೆ ಕೆಡಿಸ್ಕೋಬೇಡ ಮಮ್ಮಿ, ತಲೆ ಕೆಡಿಸ್ಕೋಬೇಡ. My dear darling Sushila, I am really sorry. My dear son Manju, I am really sorry. ಹಾಂ, ಹುಷಾರಾಗಿ ಹೋಗಿ ಬರ್ಬೇಕು. ಹೆಂಗ ತುಮಕೂರಿಗೆ? ನಾನು ಬರಲ್ಲ, ಬಿಟ್ಟು ಬರಲ್ಲ ಬಂದು?
ಇಲ್ಲ ಬೇಡ ಸುಮ್ಕಿರು, ನಾನು ಹುಡುಗನು ಬಸ್ ಸ್ಟ್ಯಾಂಡ್ ಹೋಗಿ ಸಿರಾಕ್ ಹೋಗಿ ಅಲ್ಲಿಂದ ಹೋಗ್ತೀವಿ. ನೀನೇನ್ ಬರ್ಬೇಡ ಸುಮ್ಕಿರು, ನಾವು ಹೋಗ್ತೀವಿ. ನೀನ್ ತಿರು ಪಾಪ ಕಾಲು ಎಳ್ಕೊಂಡು ಬಿಸ್ಲಾಗ ಯಾಕೆ ಬಚ್ಚ, ನಾನು ಹುಡುಗನು ಹೋಗ್ತೀವಿ ಹೇಳು. ಹ್ಮ್, ಸರ್ ಕಣೆ ಮನೆ ಆತು. ಹಂಗಾರೆ ಭಯವಾಗಿ ಹುಷಾರಾಗಿ ಹೋಗ್ಬರ್ರಿ. ಮಂತಾಗ ಮನೆ ಕಡೆದೇನ್ ಗೀಲಿ ಕೆಮ್ಮಕೋಬೇಡ ನೀನು. ಅಡಿಗೆ ಸೊಪ್ಪು ಬಟ್ಟೆ ಬರೆ ಆ ನೆಲ ಒಲೆ ಎಲ್ಲ ನಾನು ನೋಡ್ಕೊಂತೀನಿ. ಇನ್ನು ಮೂರ್ ನಾಲ್ಕು ದಿನ ಅಲ್ವೇ? ಇವತ್ತು ಹೆಂಗೋ ರಾಮನವಮಿ ಹಬ್ಬದಾಗ ಮಾಡ್ರೆ ಬಸ್ ಸಾರ ಐತೆ, ಇನ್ನು ಇವತ್ತು ನಾಳೆಗೂ ಹಾಕೈತೆ ಅದು. ಹೆಂಗ ಏನೋ ನಾನು ಮಾಡ್ಕೊಂತೀನಿ, ಮುದ್ದೆ ಗಿದ್ದೆ ಮಾಡ್ಕೊಂತೀನಿ ಸುಮಾರು ಕೈಲಾದಂಗೆ. ಹೆಂಗೋ ನಿಮ್ಮ ಮಾಮ್ ಬೇರೆ ಇಲ್ವಲ್ಲ, ನಾನು ಸೀನಪ್ಪ ಇಬ್ಬರೇ ಇರೋದು. ಅಡುಗೆ ಮಾಡ್ಕೊಂಡು ಸೊಪ್ಪು ಮಾಡ್ಕೊಂಡು ಕತೆ ಹಾಕ್ತೀನಿ. ನೀನು ಈ ಕಡೆಗೆ ಗೀಲಿಕ್ಕೊಂಡು ಇದು ಮಾಡ್ಬೇಡ, ಅಲ್ಲಿ ನಿಮ್ಮ ಅಣ್ಣಯರ ಮನೆಗೆ ನೆಮ್ಮದಿಗಿದ್ ಬಾ. ಹೆಂಗ? ಹ್ಞೂ ಸರ್ಕಣತೆ ಆತು, ಬರೋದೇನತೆ? ಹ್ಞೂ ಬಾಯ್ವಾಗ ಹೋಗ್ಬರಮ್ಮ, ದೇವ್ರು ಒಳ್ಳೇದು ಮಾಡ್ಲಿ. ಹ್ಞೂ ಹೋಗ್ ಬರ್ತೀನಿ ನಾನು. ಹಾ, ನೀನ್ ಜಾಸ್ತಿ ಕುಡಿಯೋದ್ ಪಡಿಯೋದ್ ಮಾಡ್ಬೇಡ, ಮಂತಕ್ಕೆ ಬಂದು ಉಣ್ಣು. ಅವ್ರು ಇವ್ರು ಡಾಬಾ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಇಲ್ಲಿ ಕರ್ಕೊಂಡು ಹೋಗ್ತಾರೆ, ಅವ್ರ ಜೊತೆಗೆ ಹೋಗೋದು ಪಗದ್ ಮಾಡಕ್ ಹೋಗ್ಬೇಡ. ಅತ್ತೆ ಅಡ್ಗೆ ಮಾಡಿಕ್ತೈತೆ, ಇಲ್ಲೇ ಉಣ್ಣು ಬಂದು, ಎಲ್ಗೂ ಹೋಟ್ಲ ಪಟ್ಲ ಉಂಬಕ್ ಹೋಗ್ಬೇಡ.
ಸರಿ ಸರಿ ಕಣೆ, ಅದು ನಾನು ಎಲ್ಗೂ ಹೋಗಲ್ಲ, ನೀನು ತಲೆ ಕೆಡಿಸ್ಕೋಬೇಡ ನನ್ನ ಬಗ್ಗೆ ಜಾಸ್ತಿನಾ. ನನ್ನ ಅಮ್ಮಯ್ಯ ಮಾಡಿದೆ ಉಮ್ತೀನಿ, ಹೋಗು. ಭಯ ಹೋಗ್ಬರ್ರಿ ನೀವು ಹೆಂಗ?
ಹ್ಞೂ ಹ್ಞೂ ಸರಿ ಆತು, ಬರೋನೆ.
ಸರಿ, ಒಳ್ಳೇದಾಗಲಿ, ಹೋಗ್ಬರಿ, ಹುಷಾರಾಯಿ.
ಯಪ್ಪಾಯ್, ಬಾಯ್ ಬಾಯ್ ಅಜ್ಜಿ, ಬಾಯ್ ಕಣಜ್ಜಿ.
ನೋಡ್ದೆ ನಮ್ಮ ನನ್ನ ಮಗನ, ಯಪ್ಪೋಯ್ ಬಾಯ್ ಬಾಯ್ ಅಂತಾನೆ. <laughs> ನನ್ನ ಮಗ ಕಿಲಾಡಿ ನನ್ನ ಮಗ.